ಹಾಂ ಮೇಡಮ್.
ನಮಸ್ಕಾರ ಎಲ್ಲರಿಗೂ. ನೀವೆಲ್ಲರೂ ಮೈಕ್ರೋಸ್ಕೋಪ್ ಯೂಸ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸಿ, ಮೈಕ್ರೋಸ್ಕೋಪ್ ಅಂತ ಅನ್ಕೊಂಡ್ರೆ ನೀವು ಏನು ಅನ್ಕೊಂತೀರಾ? ಮಿನಿಮಮ್ ಇಷ್ಟು ಹೈಟ್ ಇರೋ ಅಂತ ಮೈಕ್ರೋಸ್ಕೋಪ್ ಅಂತ ಅನ್ಕೊಂಡಿದ್ದೀರಾ. ಅದೇ ನನ್ನ ಮೈಕ್ರೋಸ್ಕೋಪ್ ನೀವು ಪಾಕೆಟಲ್ಲಿ ಇಟ್ಕೊಂಡು ಹೋಗ್ಬೋದು ಅಂದರೆ ನೀವು ನಂಬ್ತೀರಾ ನನ್ನ? ನಂಬಲ್ಲ ಅಂದರೆ ನಂಬಿ, because there's something called foldscope ಅಂತ ಇದೆ. ಇದು ಪೇಪರ್ ಮೈಕ್ರೋಸ್ಕೋಪ್. ಇದನ್ನ ಕಂಡಿದ್ದವರು ಮನು ಪ್ರಕಾಶ್ ಅಂತ, ಅವ್ರ ಪ್ರೊಫೆಸರ್ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ. ಸೊ ಇದು basically very simple microscope and ಪೇಪರಿಂದ ಮಾಡಿದ್ದಾರೆ. Of course, there's a lot of complicated mathematics ಹೋಗಿದೆ ಸಿಂಪಲ್ ಆಗಿರೋದು ಮಾಡೋಕ್ಕೆ. ಸೊ ಇದು ಮ್ಯಾಗ್ನಿಫಿಕೇಶನ್ನು, ಒಂದು ಲೆನ್ಸ್ ಇದೆ. ಇದನ್ನ ಈ ಕಡೆ ತಿರುಗಿಸಿದ್ರೆ ಸ್ಯಾಂಪಲ್ ಹಾಕ್ಬೋದು ನೀವು. ಓಕೆ, ಹಿಂಗೆ ಸ್ಯಾಂಪಲ್ ಹಾಕ್ಬಿಟ್ಟು ಮುಚ್ಚಿ ಈ ಕಡೆಯಿಂದ ನೀವು ಕಣ್ಣಲ್ಲಿ ನೋಡಿದ್ರೆ ಸ್ಯಾಂಪಲ್ ಕಾಣುತ್ತೆ. ಇವಾಗ ಇದರಲ್ಲಿ ಎಲೆ ಸ್ಯಾಂಪಲ್ ಇದೆ. ಸೊ ಇದ್ರ ಒಳಗಡೆಯಿಂದ ನೋಡಿದ್ರೆ ಎಲೆದು ಸಿಂಗಲ್ ಸೆಲ್ಸು ಕಾಣುತ್ತೆ. ಮ್ಯಾಮ್, ನೀವು ನೋಡ್ತೀರಾ? ಒಂದ್ ನಿಮಿಷ, ಫೋಕಸ್ ಮಾಡ್ಕೊಡ್ತೀನಿ. ಓ ಸಾರಿ, ಇದು ಎಲೆ ಅಲ್ಲ, ಆಕ್ಚುಲಿ ಬಟರ್ಫ್ಲೈ ವಿಂಗ್ ಇದು. ಈ ಕಡೆ. So if you look at this, just turn that side so the light can.
ಹೋಗ್ಬೋದು.
ವಿದ್ಯಾರ್ಥಿಗಳಿಗೆ ಪಡ್ಕೊಳಕ್ಕೆ foldscope.com ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಸಿಗತ್ತೆ. ಸ್ಕೂಲ್ಸ್ ಅಥವಾ ಟೀಚರ್ಸ್ ಆದರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೈನ್ಸ್ ಎಜುಕೇಶನ್ ಆಫೀಸ್ ಸರ್, ನೀವು ಎಲ್ಲರ ಫೀಲ್ಡಲ್ಲಿ ಬಳಸ್ಬೋದು. ಸ್ಕೂಲಲ್ಲಿ ಮಕ್ಕಳಿಗೆ ಅವ್ರ ಅಕ್ಕಪಕ್ಕ ಸ್ಯಾಂಪಲ್ಸ್ ಅಲ್ಲಿ ಇವಾಗ ಸ್ಕೂಲ್ ಕಡೆ ಕರ್ಕೊಂಡು ಹೋಗಿ ಅವ್ರದ್ದು ಕೆರೆಯಲ್ಲಿರೋ ನೀರು ಸ್ಯಾಂಪಲ್ ಅಲ್ಲಿ ಏನಿದೆ ನೋಡ್ಬೋದು. ಅಥವಾ ನೀವು ಈ ಥರ ಕಾಲೇಜ್ ಔಟ್ರೀಚ್ ಇವೆಂಟ್ಸ್ಗೂ ಯೂಸ್ ಮಾಡ್ಬೋದು.
ಓಕೆ ಓಕೆ
ತುಂಬ ಬಳಕೆಗಳಿದ್ದಾವೆ, ಮಾಡ್ಬೋದು. ಸೊ ಅದಕ್ಕೆ ಮೋರ್ ಇನ್ಫಾರ್ಮೇಶನ್ ಬೇಕಂದ್ರೆ ನೀವು ನಮ್ಮ ಸೈನ್ಸ್ ಎಜುಕೇಶನ್ ಆಫೀಸಿಗೆ ರೀಚ್ ಔಟ್ ಮಾಡಿದ್ರೆ ನಾವು ಹೆಲ್ಪ್ ಮಾಡ್ತೀವಿ.
ಓಕೆ.
ತುಂಬ ಈಸಿ, ತುಂಬ ಈಸಿ ಮಾಡ್ಬೋದು. ಎಲ್ಲ ಇನ್ಸ್ಟ್ರಕ್ಷನ್ಸ್ ಬರುತ್ತೆ, ಬುಕ್ಲೆಟ್ ಬರುತ್ತೆ. 5 ನಿಮಿಷ ಅಷ್ಟೇ ಕಲ್ತ್ಕೊಳಕ್ಕೆ. It's not very complicated. ತುಂಬ ಜನ ಆ್ಯಕ್ಚುಲಿ ಇಂಡಿಯಾಲಿ ಎಷ್ಟೋ ಜನ ಸ್ಕೂಲ್ಸಲ್ಲಿ ಉಪಯೋಗಿಸ್ತಾರೆ ಇದನ್ನ.
Okay.
So most of them ಗೊತ್ತಿರುತ್ತೆ foldscope ಬಗ್ಗೆ. ತುಂಬ ಜನ ಯೂಸರ್ಸ್ ಇದ್ದಾರೆ ಕ್ಯಾಂಪಸ್ ಇಡೀ ಇಂಡಿಯಾದಲ್ಲಿ ಇದ್ರ ಬಗ್ಗೆ.